ಕೇಂದ್ರ ಬಜೆಟ್ ಆದ್ರೂ ಒಳ್ಳೆ ಒಳ್ಳೇದೈತಿ. ಆದ್ರೆ ಇನ್ನ ಇನ್ನೂ ಸ್ವಲ್ಪ ನಿರೀಕ್ಷೆ ಭಾಳ ಐತಿ ರೈತರಿಗೆ ಅಂತ ಮಾಡ್ತಾರ ಅಂತೇಳಿ. ಆದ್ರೆ ರೈತರಿಗೆ ಅಷ್ಟೇನು ಅನುಕೂಲ ಆಗಿಲ್ಲ. ಆದ್ರೆ ಬೇರೆ ದೃಷ್ಟಿಯಿಂದ, ಎಲ್ಲಾ ದೃಷ್ಟಿಯಿಂದ ಅವ್ರ ರೈತರಿಗೆ ಆಗ್ಲಿ ಒಳ್ಳೆ ಬಜೆಟ್ ಐತಿ. ಹೋದ ವರ್ಷ ಹೋದ ವರ್ಷಕ್ಕಿಂತ ಸ್ವಲ್ಪ ಚಲೋ ಐತಿ. ಅದು ನಿರೀಕ್ಷೆ ನಾವು ರೈತರಿಗೆ ಏನಾರ ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ತಾರೋ, ಹೆಲ್ಪ್ ಮಾಡ್ತಾರೋ ಅಂತ ನಮ್ ವಿಚಾರ ಇತ್ತು.
ಏನೇ ನಿರೀಕ್ಷೆ ಇಟ್ಟಿದ್ರಿ?
ರೈತರಿಗೆ ಅಷ್ಟು ಹೆಲ್ಪ್ ಆಗಿಲ್ಲ. ತೆಂಗು ಬೆಳೆಗಾರಗಳು ದಕ್ಷಿಣ ಭಾರತ ಅಷ್ಟೇ ಹೆಚ್ಚು. ತೆಂಗು ನಮ್ಮ ಉತ್ತರ ಕರ್ನಾಟಕದ ಕಡಿಮೆ ಹೆಚ್ಚು. ನಮಗೆ ಕಬ್ಬಿಗೆ ಬೇರೆ ರೈತರಿಗೆ ಎಲ್ಲ ಅನುಕೂಲ ಆಗುವಂತದ್ದು ಏನು ಅಷ್ಟು ಅನ್ಸಿಲ್ಲ. ಆದ್ರೆ ತೆಂಗು ಬೆಳೆಗಾರರಿಗೆ ಮತ್ತು ಇದಕ್ಕೆ ಅಡಿಕೆ ಅವ್ರಿಗೆ ಕೊಟ್ಟಾಕ್ಯಾರ, ಅದು ಒಳ್ಳೆಯ ರೈತರ. ಆದ್ರೆ ಏನ್ ನಮ್ಮಲ್ಲಿ ನಮ್ಮ ಕರ್ನಾಟಕಕ್ಕೆ ಅನುಕೂಲ ಆಗ್ಬೇಕಾದ್ರೆ ಕಬ್ಬ ಮತ್ತು ಉಳಿದ ಬೆಳೆಗೆ ರೈತರಿಗೆ ಕೊಡ್ಬೇಕಾಗಿತ್ತು. ಅಷ್ಟು ನಿರೀಕ್ಷೆ ಆಗಿಲ್ಲ. ಆದ್ರೂ ಕೂಡ ಹೋದ ವರ್ಷಕ್ಕಿಂತ ಬಜೆಟ್ ಒಳ್ಳೆ ಬಜೆಟ್. ಭಾರತದಾಗ ನೋಡ್ಬೇಕಾದ್ರೆ ಒಳ್ಳೆ ಬಜೆಟ್.
ಕೇಂದ್ರದ ಬಜೆಟ್ ಬದ್ದಲ ನಮ್ಮ ನಿರೀಕ್ಷೆ ರೈತರ ಸಲುವಾಗಿ ಸ್ವಲ್ಪ ಇನ್ನೂ ಹೆಚ್ಚು ಮಾಡಬೇಕು. ಆದ್ರೂ ಅಷ್ಟೊಂದಿನ ನಮಗ ತೃಪ್ತಿ ಆಗಿಲ್ಲ. ಅದಕ್ಕ ಇಲ್ಲ ರಾಜ್ಯ ಸರ್ಕಾರ ಆಗ್ಲಿ ಅವರಾಗ್ಲಿ ಮತ್ತೆ ರೈತರ ಬದ್ದಲ ಸ್ವಲ್ಪ ಕೇರ್ ಮಾಡ್ಬೇಕು. ಯಾಕಂದ್ರೆ ಇಡೀ ಈ ರೈತ ಇದ್ರನ ಈ ಜಗತ್ತ ಇರುದು. ಯಾಕ ಎಲ್ಲಾರು ಬದುಕೋದು ಅದ್ರ ಮ್ಯಾಗಿಂದ. ಅದಕ್ಕಾಗಿ ಈಗ ರೈತರ ಬದಲು ಎಲ್ಲಾರು ಆ, ಈ ಕಡೆ ಗಮನ ಕೊಡ್ಬೇಕು. ಮತ್ತ ರೈತಗೆ ಬಹಳ ಕಷ್ಟ ಐತಿ. ಅದಕ್ಕಾಗಿ ಇದ್ರ ಬದಲು ಸ್ವಲ್ಪ ನಮಗ ರೈತರ ಬದಲು ಅಷ್ಟ ಐತಿ. ಉಳ್ಕಿದ್ ಇನ್ನಿದ ಇನ್ನು ಉಳಿದ ಎಲ್ಲ ಏನೈತಿ ಆ ನಮಗ ತೃಪ್ತಿ ಐತಿ.